ನೆತ್ತಿ ಮೇಲೆ ಅನರ್ಹತೆ ತೂಗುಗತ್ತಿ, ಸ್ನೇಹಿತರ ದ್ವೇಷಾಗ್ನಿ, ಹೆದರಿಸಿದ್ರು ಬೆದರಿಸಿದ್ರು ಬಗ್ಗದ ಬಂಡಾಯ ಶಾಸಕರು, ಅತ್ತ ದರಿ ಇತ್ತ ಪುಲಿ. ಇದೇ ಈ ಹೊತ್ತಿನ ವಿಶೇಷ ಅತೃಪ್ತರಿಗೆ ಗುನ್ನ. ನಾನ್ ಶರ್ಮಿತಾ ಶೆಟ್ಟಿ. ಹದಿನೈದು ಅತೃಪ್ತ ಶಾಸಕರ ಮೇಲೆ ಕಾನೂನಿನ ತೂಗುಗತ್ತಿ ತೂಗ್ತಾ ಇದೆ. ಅನರ್ಹತೆಯ ಅಸ್ತ್ರ ಪ್ರಯೋಗಿಸೋದಕ್ಕೆ ಟಗರು ಸಿದ್ದರಾಮಯ್ಯ ತಯಾರಿ ನಡೆಸಿದ್ದಾರೆ. ಇದರಿಂದ ಅತೃಪ್ತರ ಎದೆಯಲ್ಲಿ ಢವ ಢವ ಹೆಚ್ಚಾಗಿದೆ. ಅತೃಪ್ತರ ಸ್ಥಿತಿ ಹೇಗಿದೆ ಅಂದ್ರೆ ಅತ್ತ ದರಿ ಇತ್ತ ಪುಲಿ ಎಂಬಂತಾಗಿದೆ. ಹಾಗಾದ್ರೆ ಟಗರು ಸಿದ್ದರಾಮಯ್ಯ ಅತೃಪ್ತರಿಗೆ ಅದ್ ಹೇಗ್ ಗುನ್ನ ಇಡ್ತಾರೆ ಗೊತ್ತಾ? ತೋರಿಸ್ತೀವಿ ನೋಡಿ.
ನಿಮ್ಮ ವಿಪ್ಗೆ ಕವಡೆ ಕಾಸಿನ ಕಿಮ್ಮತ್ತಿರೋದಿಲ್ಲ ಅನ್ನೋದು ನನ್ನ ಅಭಿಪ್ರಾಯ ಸಿದ್ದರಾಮಯ್ಯನವರೇ. ನನಗೆ ವಿಪ್ ಕೊಡಬೇಡಿ ಅಂತ ಸುಪ್ರೀಂ ಕೋರ್ಟ್ನವರು ಎಲ್ಲೂ ಹೇಳಿಲ್ಲ. ಅದ್ರ ಮೇಲೆ ಡಿಸ್ಕ್ವಾಲಿಫಿಕೇಶನ್ ಆಗ್ತದೆ ಕೂಡ ಅವ್ರನ್ನ ವಾಪಸ್ ತಗೊಳ್ಳಲ್ಲ.
ನಮ್ಮ ಪಕ್ಷದಿಂದ ಹೋಗಿರ್ತಕ್ಕಂಥ ಮೂರು ಜನಗಳನ್ನು ತಗೊಳ್ಳೋ ಪ್ರಶ್ನೆ ಇಲ್ಲ.
ನಾವು ಕೂಡ
ಲಾಯರ್ ಸಿದ್ದರಾಮಯ್ಯ ಅತೃಪ್ತ ಶಾಸಕರಿಗೆ ಕಂಟಕವಾಗಿ ಪರಿಣಮಿಸಿದ್ರು. ದೋಸ್ತಿಗೆ ಕೈಕೊಟ್ಟು ಮುಂಬೈ ಸೇರಿರೋರೆಲ್ರಿಗೂ ಗುನ್ನ ಇಡೋ ಪ್ಲಾನ್ ಮಾಡಿದ್ರು. ಯಾವಾಗ ಯಾವ ಶಾಸಕರಿಗೆ ಹೇಗೆ ಮುಟ್ಟಿಕೊಳ್ಳುವಂಥ ತಿರುಗೇಟು ಕೊಡಬೇಕು, ಕಾನೂನು ಸಂಕಷ್ಟದಲ್ಲಿ ಹೇಗೆ ಸಿಲುಕಿಸಬೇಕು ಅಂತ ಲೆಕ್ಕಾಚಾರ ಹಾಕಿದ್ರು. ಅಷ್ಟೇ ಅಲ್ಲ, ಅತೃಪ್ತರಿಗೆ ಮಂಗಳವಾರ ಸಿದ್ದರಾಮಯ್ಯ ಖಡಕ್ ವಾರ್ನಿಂಗ್ ಕೂಡ ಕೊಟ್ಟಿದ್ರು. ಟಗರು ಸಿದ್ದರಾಮಯ್ಯನವರ ಈ ಖಡಕ್ ವಾರ್ನಿಂಗ್ಗೆ ಅತೃಪ್ತರು ಗಾಢ ಗಾಢ ನಡುಗಿ ಹೋಗಿದ್ರು. ಎಸಿ ರೂಮ್ನಲ್ಲಿ ಕೂತಿದ್ರು, ಬೆವತು ಹೋಗಿದ್ರು. ಟಗರು ಸಿದ್ದರಾಮಯ್ಯ ಮಂಗಳವಾರ ಅತೃಪ್ತರ ಮೇಲೆ ಗುಟ್ರು ಹಾಕಿ ನಿಂತಿದ್ರು. ಕಾಲ್ ಕೆರೆದು ಗುಮ್ಮೋಕೆ ರೆಡಿಯಾಗಿದ್ರು. ದೋಸ್ತಿ ಸರ್ಕಾರ ಬಿದ್ದು ಹೋದ್ರೂ ಪರವಾಗಿಲ್ಲ, ಅತೃಪ್ತರಿಗೆ ಬಿಸಿ ಮುಟ್ಟಿಸ್ಬೇಕು, ನಾನಾ ನೀನಾ ಒಂದು ಕೈ ನೋಡೇ ಬಿಡೋಣ ಅಂತ ಪಕ್ಕಾ ಪ್ಲಾನ್ ಮಾಡ್ಕೊಂಡಿದ್ರು. ಹೀಗಾಗಿನೇ ಮನವೊಲಿಕೆ ಅಸ್ತ್ರಕ್ಕೆ ಬಗ್ಗದ ಅತೃಪ್ತರಿಗೆ ಅನರ್ಹತೆ ಅಸ್ತ್ರದ ಶಾಕ್ ನೀಡಿದ್ದಾರೆ. ಅಷ್ಟಕ್ಕೂ ಮಂಗಳವಾರ ಸಿದ್ದರಾಮಯ್ಯ ಸದನದಲ್ಲಿ ಕೊಟ್ಟ ಆ ಖಡಕ್ ವಾರ್ನಿಂಗ್ ಏನು ಅಂತೀರಾ? ತೋರಿಸ್ತೀವಿ ನೋಡಿ.
ಇಲ್ಲಿ ಇದರಲ್ಲಿ ಹದಿನೈದು ಜನಕ್ಕೆ ನನಗೆ ವಿಪ್ ಕೊಡಬೇಡಿ ಅಂತ ಸುಪ್ರೀಂ ಕೋರ್ಟ್ನವರು ಎಲ್ಲೂ ಹೇಳಿಲ್ಲ, ಎಲ್ಲೂ ಹೇಳಿಲ್ಲ. If if he or she indulged in active party activities, it amounts to disqualification.
ಇದೇ ಇದೇ ಸಿದ್ದರಾಮಯ್ಯ ಹೇಳಿದ ಇದೊಂದೇ ಖಡಕ್ ವಾರ್ನಿಂಗ್ ಅತೃಪ್ತ ಶಾಸಕರ ಎದೆಯಲ್ಲಿ ಬೆಂಕಿ ಹಚ್ಚಿದೆ. ವಿಪ್ ಜಾರಿಯಾದ್ರೂ ವಾಪಸ್ ಬಂದಿಲ್ಲ ಅಂದ್ರೆ ಅನರ್ಹರಾಗೋದು ಗ್ಯಾರಂಟಿ. ಪಕ್ಷಾಂತರ ನಿಷೇಧ ಕಾಯ್ದೆಯಡಿ ಆರು ವರ್ಷ ಯಾವುದೇ ಚುನಾವಣೆಗೆ ಸ್ಪರ್ಧಿಸೋ ಅರ್ಹತೆಯನ್ನೇ ಕಳೆದುಕೊಳ್ಳೋದು ಗ್ಯಾರಂಟಿ ಅನ್ನೋ ಪುಕ ಪುಕ ಎದ್ದಿದೆ.
ಒಂದು ಕಡೆ ಸುಪ್ರೀಂ ಕೋರ್ಟ್ ಅತೃಪ್ತ ಶಾಸಕರಿಗೆ ವಿಪ್ ಜಾರಿಗೊಳಿಸುವಂತಿಲ್ಲ, ಅವರನ್ನ ಸದನಕ್ಕೆ ಬರುವಂತೆ ಒತ್ತಾಯಿಸುವಂತಿಲ್ಲ ಅಂತ ಹೇಳಿತ್ತು. ಇದೇ ಧೈರ್ಯದಿಂದ ಅತೃಪ್ತರು ವಿಪ್ ಅಸ್ತ್ರಕ್ಕೆ don't care ಅಂದಿದ್ರು. ಆದ್ರೀಗ ಸಿದ್ದು ಉಲ್ಟಾ ಹೊಡೆದಿದ್ದಾರೆ. ಸುಪ್ರೀಂ ಕೋರ್ಟ್ ನನಗೆ ವಿಪ್ ಜಾರಿ ಮಾಡುವಂತಿಲ್ಲ ಅಂತ ಎಲ್ಲೂ ಹೇಳಿಲ್ಲ ಅಂತ ಹೇಳಿ ಹೊಸ ಬಾಂಬ್ ಸಿಡಿಸಿದ್ದಾರೆ. ಹಾಗಾದ್ರೆ ರಾಜೀನಾಮೆ ಕೊಟ್ಟಿರೋ ಒಟ್ಟು ಹದಿನೈದು ಅತೃಪ್ತ ಶಾಸಕರಿಗೆ ಅದ್ಹೇಗೆ ವಿಪ್ ಅಪ್ಲೈ ಆಗುತ್ತೆ, ಅದನ್ನ ಸಿದ್ದರಾಮಯ್ಯ ಹೇಗೆ ಪ್ರಯೋಗಿಸ್ತಾರೆ ಅನ್ನೋ ಪಿನ್ ಟು ಪಿನ್ ಮಾಹಿತಿ ಕೊಡ್ತೀವಿ. ಆದ್ರೆ ಅದಕ್ಕಿಂತ ಮೊದಲು ಮಂಗಳವಾರ ವಿಧಾನಮಂಡಲ ಅಧಿವೇಶನದಲ್ಲಿ ನಡೆದ ಹೈಡ್ರಾಮಾ ಏನು ಅನ್ನೋದನ್ನ ತೋರಿಸ್ತೀವಿ ನೋಡಿ.
ಹಕ್ಕು. Unless the, unless the discussions are complete, convenience. I am not here to do it to your convenience.
ಸೋಮವಾರ ತಡರಾತ್ರಿವರೆಗೂ ಅಧಿವೇಶನ ನಡೆದ್ರೂ ಎಚ್ಡಿಕೆ ಮಾತ್ರ ವಿಶ್ವಾಸಮತ ಸಾಬೀತು ಮಾಡಲೇ ಇಲ್ಲ. ಗದ್ದಲ ಗಲಾಟೆ ನಡುವೆಯೇ ಸದನವನ್ನ ಮಂಗಳವಾರ ಹತ್ತು ಗಂಟೆಗೆ ಮುಂದೂಡಲಾಗಿತ್ತು. ಮಂಗಳವಾರ ಸಂಜೆ ಆರು ಗಂಟೆಯೊಳಗೆ ವಿಶ್ವಾಸಮತ ಸಾಬೀತು ಮಾಡುವಂತೆ ಸ್ಪೀಕರ್ ದೋಸ್ತಿ ನಾಯಕರಿಗೆ ಡೆಡ್ಲೈನ್ ನೀಡಿದ್ರು. ಆದ್ರೆ ಮಂಗಳವಾರ ಬೆಳಿಗ್ಗೆ ಹತ್ತು ಗಂಟೆಗೆ ಅಧಿವೇಶನ ಆರಂಭವಾದ್ರೂ ಎಚ್ಡಿಕೆ, ಸಿದ್ದರಾಮಯ್ಯ ಸೇರಿದಂತೆ ಸಾಕಷ್ಟು ದೋಸ್ತಿ ನಾಯಕರು ಸದನಕ್ಕೆ ಹಾಜರಾಗಿರಲೇ ಇಲ್ಲ. ಇದರಿಂದ ಬಿಎಸ್ ಯಡಿಯೂರಪ್ಪ ದೋಸ್ತಿ ನಾಯಕರ ಮೇಲೆ ಆಕ್ರೋಶ ವ್ಯಕ್ತಪಡಿಸಿದ್ರು.
ಇವತ್ತು ಬೆತ್ತಲೆ ಪ್ರದರ್ಶನ ಆಗ್ತಾ ಇದೆ. ಎಲ್ಲೋಗಿದ್ದಾರೆ ನಿಮ್ಮ ಮುಖ್ಯಮಂತ್ರಿಗಳು? ಕಾನ್ಫಿಡೆನ್ಸ್ ಮೋಷನ್ ಮಾಡುವಂತ ನಿಮ್ಮ ಮುಖ್ಯಮಂತ್ರಿಗಳು ಎಲ್ಲೋಗಿದ್ದಾರೆ?
ಮಾನ್ಯ ಅಧ್ಯಕ್ಷರೇ, ಮಾನ್ಯ ಅಧ್ಯಕ್ಷರೇ.
ಮಂಗಳವಾರ ಸುಪ್ರೀಂ ಕೋರ್ಟ್ನಲ್ಲಿ ಪಕ್ಷೇತರರ ಅರ್ಜಿ ಜೊತೆಗೆ ಸಿದ್ದು ವಿಪ್ ಅರ್ಜಿ ವಿಚಾರಣೆ ನಡೀಬೇಕಿತ್ತು. ಹೀಗಾಗಿ ಸುಪ್ರೀಂ ತೀರ್ಪು ಏನಾಗುತ್ತೆ ಅನ್ನೋದನ್ನ ನೋಡಿಕೊಂಡು ದೋಸ್ತಿ ನಾಯಕರು ಮುಂದಿನ ಕಾರ್ಯತಂತ್ರಕ್ಕೆ ಪ್ಲಾನ್ ಮಾಡಿಕೊಂಡಿದ್ರು. ಆದ್ರೆ ಮಧ್ಯಾಹ್ನ ಹನ್ನೆರಡು ಹತ್ತಕ್ಕೆ ಅರ್ಜಿ ವಿಚಾರಣೆ ಕೈಗೆತ್ತಿಕೊಂಡಿದ್ದ ಸುಪ್ರೀಂ ಕೋರ್ಟ್ ವಿಚಾರಣೆಯನ್ನ ಬುಧವಾರಕ್ಕೆ ಮುಂದೂಡಿತ್ತು. ಆಗ ಅಧಿವೇಶನಕ್ಕೆ ಬಂದ ಸಿದ್ದರಾಮಯ್ಯ ಹದಿನೈದು ಶಾಸಕರ ವಿರುದ್ಧ ವಿಪ್ ಜಾರಿ ಮಾಡುವ ತಂತ್ರಕ್ಕೆ ಕೈ ಹಾಕಿದ್ರು. ಈ ವೇಳೆ ಸಿದ್ದರಾಮಯ್ಯನವರ ನಡೆಯನ್ನ ಕಂಡ ಬಿಎಸ್ವೈ ನಿಮ್ಮ ವಿಪ್ಗೆ ಕವಡೆ ಕಾಸಿನ ಕಿಮ್ಮತ್ತಿಲ್ಲ ಅಂತ ಹೇಳಿದ್ರು.
ನಾನ್ ನಿಮ್ಗೆ ಹೇಳ್ತೇನೆ ಮಾನ್ಯ ಸಿದ್ದರಾಮಯ್ಯನವರೇ, ನನ್ನ ಲಿಟಲ್ ನಾಲೆಡ್ಜ್ನಲ್ಲಿ ನಿಮ್ಮ ವಿಪ್ ಯಾವುದೇ ಕಾರಣಕ್ಕೆ ಅವ್ರಿಗೆ ಅನ್ವಯ ಆಗೋದಿಲ್ಲ. ನೂರಕ್ಕೆ ನೂರು ನಾಳೆ, ಇವತ್ತಲ್ಲ ನಾಳೆ ನೀವೇ ಅದನ್ನ ಅರ್ಥ ಮಾಡ್ಕೊಂತೀರಾ. ಒಂದು ಸಾರಿ ಅವರು ಖುಷಿ ಬಂದಾಗ ಬರ್ಬೋದು, ಇಲ್ಲ ಇಲ್ಲ ಅಂತ ಹೇಳಿದ ಮೇಲೆ ನಿಮ್ಮ ವಿಪ್ಗೆ ಕವಡೆ ಕಾಸಿನ ಕಿಮ್ಮತ್ತಿರೋದಿಲ್ಲ ಅನ್ನೋದು ನನ್ನ ಅಭಿಪ್ರಾಯ. ಸಿದ್ದರಾಮಯ್ಯನವರೇ, ನೀವು ಒಪ್ಪೋದು ಬಿಡ್ಬೋದು, you will wait and see.
B S Y ಈ ಮಾತಿಗೆ ರೊಚ್ಚಿಗೆದ್ದ ಸಿದ್ದರಾಮಯ್ಯ ಬಿಎಸ್ವೈಗೆ ಲಾ ಪಾಠ ಮಾಡಿದ್ರು. ಸುಪ್ರೀಂ ಕೋರ್ಟ್ ವಿಪ್ ಜಾರಿ ಮಾಡಬೇಡಿ ಅಂತ ಹೇಳಿಲ್ಲ, ಅದು ಹೇಗೆ ಅನ್ನೋದನ್ನ ಎಳೆ ಎಳೆಯಾಗಿ ಬಿಚ್ಚಿಟ್ರು ಸಿದ್ದರಾಮಯ್ಯ.
ಸುಪ್ರೀಂ ಕೋರ್ಟ್ನವ್ರು ಏನ್ ಹೇಳಿದ್ದಾರೆ, ಅವರು ಅವ್ರನ್ನ ಕಂಪೆಲ್ ಮಾಡಬೇಡಿ, ಇಲ್ಲಿ ಅಸೆಂಬ್ಲಿಗೆ ಅಟೆಂಡ್ ಆಗಲಿಕ್ಕೆ. ಅದು it is for them to attend or absent to the assembly ಅಂತ ಅವರು ಒಂದು ಕೊನೆಯಲ್ಲಿ ಅದು ಹೇಳಿದ್ದಾರೆ. ಆದರೆ tenth schedule is in existence. Tenth schedule is not been amended by the parliament. It's not been amended, it is in existence.
ಕೇಳಿದ್ರಲ್ಲ ಲಾಯರ್ ಸಿದ್ದರಾಮಯ್ಯ ಹೇಳಿದ ಮಾತನ್ನ.
ಅದಕ್ಕೆ ಮೊದಲು ಆಂಟಿ ಡಿಫೆಕ್ಷನ್ ಲಾ ಈ ದೇಶದಲ್ಲಿ
ಸುಪ್ರೀಂ ಕೋರ್ಟ್ ಅತೃಪ್ತರಿಗೆ ವಿಪ್ ಜಾರಿ ಮಾಡುವಂತಿಲ್ಲ ಅಂತ ಹೇಳಿದ್ರೂ ಕೂಡ ಸಂವಿಧಾನದ ಟೆಂತ್ ಶೆಡ್ಯೂಲ್ ಪ್ರಕಾರ ವಿಪ್ ಜಾರಿ ಮಾಡಬಹುದು ಅಂತ ಸಿದ್ದರಾಮಯ್ಯ ಹೇಳಿದ್ರು.
ನೈನ್ಟೀನ್ ಏಯ್ಟಿ ಫೈವ್ ನಲ್ಲಿ ಆಂಟಿ ಡಿಫೆಕ್ಷನ್ ಲಾ ಮೊದಲನೇ ಬಾರಿಗೆ ಈ ದೇಶದಲ್ಲಿ ರಾಜೀವ್ ಗಾಂಧಿ ಅವರು ಪ್ರಧಾನಮಂತ್ರಿ ಆಗಿದ್ದಾಗ ಜಾರಿಯಾಗಿ ಐವತ್ತೆರಡನೇ
ಅಷ್ಟೇ ಅಲ್ಲ, ವಿಪ್ ಉಲ್ಲಂಘಿಸಿದವರ ಮೇಲೆ ಸ್ಪೀಕರ್ ಕಾನೂನು ಕ್ರಮ ತಗೊಂತಾರೆ ಅಂತ ಹೇಳೋ ಮೂಲಕ ಅತೃಪ್ತರಿಗೆ ಖಡಕ್ ವಾರ್ನಿಂಗ್ ಕೊಟ್ಟಿದ್ರು. ಸಂವಿಧಾನ ಮತ್ತು ದೇಶದ ಕಾನೂನನ್ನ ಚೆನ್ನಾಗಿ ಕರಗತ ಮಾಡಿಕೊಂಡಿರೋ ಸಿದ್ದರಾಮಯ್ಯ ಹೀಗೆ ಖಡಕ್ಕಾಗಿ ಹೇಳಿದ್ದೆ ತಡ ಬಿಜೆಪಿ ನಾಯಕರ ಎದೆಬಡಿತ ಜೋರಾಗಿತ್ತು.
ಲಾ ಈ ದೇಶದಲ್ಲಿ ನೈನ್ಟೀನ್ ಏಯ್ಟಿ ಫೈವ್ ನಲ್ಲಿ ಆಂಟಿ ಡಿಫೆಕ್ಷನ್ ಲಾ ಮೊದಲನೇ ಬಾರಿಗೆ ಈ ದೇಶದಲ್ಲಿ ಕಾರಣಕ್ಕೆ ನಾವು
ಮುಂಬೈನಲ್ಲಿ ಎಸಿ ರೂಮ್ಗಳಲ್ಲಿ ಕೂತಿರೋ ಅತೃಪ್ತರು ಕೂಡ ಸಿದ್ದು ಲಾ ಪಾಯಿಂಟ್ ಕೇಳಿ ದಂಗಾಗಿ ಹೋಗಿದ್ರು. ಹಾಗಾದ್ರೆ ಶೆಡ್ಯೂಲ್ ಟೆನ್ ಏನು ಹೇಳುತ್ತೆ? ಆ ಆರ್ಟಿಕಲ್ ಮೂಲಕ ಅತೃಪ್ತರನ್ನ ಅದೇಗೆ ಅನರ್ಹರನ್ನಾಗಿ ಮಾಡಬಹುದು, ಸಿದ್ದು ಲಾ ಪಾಯಿಂಟ್ ಹೇಗೆ ವರ್ಕೌಟ್ ಆಗುತ್ತೆ ಅನ್ನೋದನ್ನ ಮತ್ತಷ್ಟು ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು ಸಿದ್ದರಾಮಯ್ಯ ಅತೃಪ್ತ ಶಾಸಕರನ್ನು ಹೇಗೆ ಲಾಕ್ ಮಾಡಿದ್ರು ಅನ್ನೋದನ್ನ ತೋರಿಸ್ತೀವಿ ನೋಡಿ. ಒಬ್ರಲ್ಲ ಇಬ್ರಲ್ಲ, ಒಟ್ಟು ಹದಿನೈದು ಶಾಸಕರು ರಾಜೀನಾಮೆ ಕೊಟ್ಟಿದ್ರು. ಇಬ್ಬರು ಪಕ್ಷೇತರ ಶಾಸಕರು ಕೂಡ ಸರ್ಕಾರಕ್ಕೆ ಕೊಟ್ಟಿದ್ದ ಬೆಂಬಲ ವಾಪಸ್ ಪಡೆದಿದ್ರು. ಇವ್ರ ಜೊತೆಗೆ ಶಾಸಕ ಶ್ರೀಮಂತ ಪಾಟೀಲ್ ಮತ್ತು ನಾಗೇಂದ್ರ ಅನಾರೋಗ್ಯದ ನೆಪವೊಡ್ಡಿ ಸದನಕ್ಕೆ ಗೈರಾಗಿದ್ರು. ಹೀಗೆ ಸದನದಲ್ಲಿ ಸರ್ಕಾರಕ್ಕೆ ಸಂಖ್ಯಾ ಬಲವಿಲ್ಲದಂತೆ ಬಿಜೆಪಿ ನಾಯಕರು ಸರ್ಕಾರವನ್ನ ಲಾಕ್ ಮಾಡಿದ್ರು ಅನ್ನೋ ಆರೋಪಗಳಿವೆ. ಹೀಗಿದ್ರೂ ದೋಸ್ತಿಗಳು ಮಾತ್ರ ಎದೆಗುಂದಿರಲಿಲ್ಲ. ಅದರಲ್ಲೂ ಸಿದ್ದರಾಮಯ್ಯ ಕಾನೂನು ಅಸ್ತ್ರವನ್ನ ಅತೃಪ್ತರ ಮೇಲೆ ಹೇಗೆ ಪ್ರಯೋಗಿಸಬೇಕು ಅನ್ನೋದನ್ನ ಡೇ ಒನ್ ನಿಂದ ತಯಾರಿ ನಡೆಸಿದ್ರು. ಆ ತಯಾರಿ ಹೇಗಿತ್ತು ಗೊತ್ತಾ? ಕೆಲ ವಿಶ್ಲೇಷಣೆಗಳ ಪ್ರಕಾರ ಒಟ್ಟು ಹದಿನೈದು ಶಾಸಕರ ರಾಜೀನಾಮೆ ಹಿಂದೆ ಬಿಜೆಪಿ ಕೈವಾಡ ಇದೆ. ಆದ್ರೆ ಬಿಜೆಪಿ ನಾಯಕರು ಮಾತ್ರ ಶಾಸಕರ ರಾಜೀನಾಮೆಗೂ ನಮಗೂ ಯಾವುದೇ ಸಂಬಂಧ ಇಲ್ಲ ಅಂತಿದೆ. ಅಷ್ಟೇ ಅಲ್ಲ, ಪಕ್ಷಾಂತರ ನಿಷೇಧ ಕಾಯ್ದೆ ಅಡಿಯಲ್ಲಿ ಅನರ್ಹರಾಗದಂತೆ ಎಲ್ಲಾ ಶಾಸಕರು ಎಚ್ಚರ ವಹಿಸುವಂತೆ ಮಾಡಿದೆ. ಒಂದೊಮ್ಮೆ ಪಕ್ಷಕ್ಕೆ ರಾಜೀನಾಮೆ ಕೊಟ್ಟು ಬಿಜೆಪಿ ಜೊತೆ ಗುರುತಿಸಿಕೊಂಡ್ರೆ ಅಂಥ ಶಾಸಕರನ್ನು ಅನರ್ಹಗೊಳಿಸಬಹುದು. ಇದೇ ಕಾರಣಕ್ಕೆ ಒಟ್ಟು ಹದಿನೈದು ಶಾಸಕರು ತಮ್ಮ ಶಾಸಕ ಸ್ಥಾನಕ್ಕಷ್ಟೇ ರಾಜೀನಾಮೆ ಕೊಟ್ಟಿರೋದು. ಇದೆಲ್ಲವನ್ನು ಸೂಕ್ಷ್ಮವಾಗಿ ಗಮನಿಸಿರೋ ಸಿದ್ದರಾಮಯ್ಯ ಬಿಜೆಪಿ ಆಪರೇಷನ್ ಕಮಲವನ್ನು ಬಟಾ ಬಯಲು ಮಾಡೋ ಕೆಲಸಕ್ಕೆ ಕೈ ಹಾಕಿದರು.
ನೋಡಿ, ಮತ್ತೆ ಅರ್ಧ ಗಂಟೆ ನಂತರ ಸೇರ್ತೀವಿ.
ನಂಬರ್ ಒನ್, ಆಡಿಯೋ ಸಾಕ್ಷ್ಯ. ಅತೃಪ್ತ ಶಾಸಕರು ಈ ಹಿಂದಿನಿಂದ ಬಿಜೆಪಿ ನಾಯಕರ ಸಂಪರ್ಕದಲ್ಲಿದ್ರು. ಶಾಸಕರ ಖರೀದಿಗೆ ಬಿಜೆಪಿ ನಾಯಕರು ಕೋಟಿ ಕೋಟಿ ಹಣದ ಆಮಿಷ ಒಡ್ಡಿದ್ರು ಅನ್ನೋ ಆಡಿಯೋಗಳನ್ನ ಸಿದ್ದರಾಮಯ್ಯ ಈಗಾಗಲೇ ಸ್ಪೀಕರ್ ಮುಂದಿಟ್ಟಿದ್ದಾರೆ. ನಂಬರ್ ಟೂ, ಮಹತ್ವದ ದಾಖಲೆಗಳ ಸಂಗ್ರಹ. ಎಸ್, ಬಿಜೆಪಿ ನಾಯಕರು ಆಪರೇಷನ್ ಕಮಲ ನಡೆಸಿದ್ದಾರೆ, ದೋಸ್ತಿ ಶಾಸಕರ ಖರೀದಿಗೆ ಯತ್ನಿಸಿದ್ರು ಅನ್ನೋ ಮಹತ್ವದ ದಾಖಲೆಗಳನ್ನು ಕಲೆ ಹಾಕಿರೋ ಸಿದ್ದರಾಮಯ್ಯ ಅವುಗಳನ್ನು ಕೂಡ ಸ್ಪೀಕರ್ ಮುಂದಿಟ್ಟಿದ್ದಾರೆ. ನಂಬರ್ ತ್ರೀ, ವಿಪ್ ಅಸ್ತ್ರ. ಅತೃಪ್ತ ಶಾಸಕರು ಅದ್ಯಾವಾಗ ರಾಜೀನಾಮೆ ಕೊಟ್ಟು ಮುಂಬೈ ಸೇರಿದ್ರೋ ಆಗ ಸಿದ್ದರಾಮಯ್ಯ ಆ ಶಾಸಕರು ಶಾಸಕಾಂಗ ಪಕ್ಷದ ಸಭೆಗೆ ಹಾಜರಾಗುವಂತೆ ವಿಪ್ ಜಾರಿ ಮಾಡಿಸಿದ್ರು. ಆದ್ರೆ ಆ ವಿಪ್ ಉಲ್ಲಂಘಿಸಿದ್ರು ಕೆಲ ಶಾಸಕರು. ಹೀಗಾಗಿ ವಿಪ್ ಉಲ್ಲಂಘಿಸಿ ಆ ಶಾಸಕರ ಮೇಲೆ ಸ್ಪೀಕರ್ಗೆ ದೂರು ನೀಡಿದ್ರು ಸಿದ್ದರಾಮಯ್ಯ. ಹೀಗಾಗಿ ಅಂತಹ ಶಾಸಕರನ್ನು ಈಗ ಅನರ್ಹ ಮಾಡಬಹುದು ಅನ್ನೋದು ಸಿದ್ದು ಲೆಕ್ಕಾಚಾರ. ನಂಬರ್ ಫೋರ್, ಹದಿನೈದು ಶಾಸಕರಿಗೂ ವಿಪ್ ಜಾರಿ. ಮಂಗಳವಾರ ಸದನಕ್ಕೆ ಹಾಜರಾಗಲೇಬೇಕು ಅಂತ ಕಾಂಗ್ರೆಸ್ನ ಹನ್ನೆರಡು ಮತ್ತು ಜೆಡಿಎಸ್ನ ಮೂರು ಶಾಸಕರಿಗೆ ಸೋಮವಾರವೇ ವಿಪ್ ಜಾರಿಗೊಳಿಸಲಾಗಿತ್ತು. ಅಷ್ಟೇ ಅಲ್ಲ, ಮಂಗಳವಾರ ಬೆಳಿಗ್ಗೆ ಹನ್ನೊಂದು ಗಂಟೆಗೆ ತಮ್ಮ ಮುಂದೆ ಹಾಜರಾಗಬೇಕು ಅಂತ ಹೇಳಿ ರಾಜೀನಾಮೆ ಕೊಟ್ಟಿರೋ ಹದಿನೈದು ಶಾಸಕರಿಗೆ ವಿಧಾನಸಭಾಧ್ಯಕ್ಷ ಕೆಆರ್ ರಮೇಶ್ ಕುಮಾರ್ ನೋಟಿಸ್ ನೀಡಿದ್ರು. ಆದರೆ ಮಂಗಳವಾರ ತಮ್ಮ ವಕೀಲರನ್ನು ಸ್ಪೀಕರ್ ಕಚೇರಿಗೆ ಕಳುಹಿಸಿರೋ ಹದಿನೈದು ಅತೃಪ್ತ ಶಾಸಕರು ತಮಗೆ ಒಂದು ತಿಂಗಳ ಕಾಲಾವಕಾಶ ಬೇಕು ಅಂತ ತಿಳಿಸಿದ್ರು. ಅದೇನೇ ಇದ್ರು ರಾಜೀನಾಮೆ ಕೊಟ್ಟಿರೋ ಹದಿನೈದು ಶಾಸಕರ ರಾಜೀನಾಮೆ ಇನ್ನೂ ಅಂಗೀಕಾರವಾಗಿಲ್ಲ. ಹೀಗಾಗಿ ಇವರೆಲ್ಲರಿಗೂ ವಿಪ್ ಅನ್ವಯವಾಗುತ್ತೆ. ವಿಪ್ ಉಲ್ಲಂಘಿಸಿರೋದ್ರಿಂದ ಇವರೆಲ್ಲರನ್ನೂ ಅನರ್ಹ ಮಾಡಬಹುದು ಅನ್ನೋದು ಸಿದ್ದು ವಾದ.
ರಾಜೀನಾಮೆ ಕೊಟ್ಟಿರೋ ಹದಿನೈದು ಅತೃಪ್ತ ಶಾಸಕರ ನೆತ್ತಿ ಮೇಲೆ ಅನರ್ಹತೆಯ ತೂಗುಗತ್ತಿ ಇದೆ. ಸಿದ್ದರಾಮಯ್ಯ ಅದನ್ನ ಜಾರಿಗೊಳಿಸೋ ವಾರ್ನಿಂಗ್ ಕೂಡ ಕೊಟ್ಟಿದ್ರು. ಸುಪ್ರೀಂ ಕೋರ್ಟ್ ವಿಪ್ ಜಾರಿಗೊಳಿಸುವಂತಿಲ್ಲ ಅಂತ ಹೇಳಿದ್ರು ಸಿದ್ದು ವಿಪ್ ಅಸ್ತ್ರ ಹೇಗೆ ಬಳಸ್ತಾರೆ? ಈ ಬಗ್ಗೆ ಹತ್ತನೇ ಶೆಡ್ಯೂಲ್ನಲ್ಲಿ ಏನಿದೆ ಗೊತ್ತಾ? ತೋರಿಸ್ತೀವಿ ನೋಡಿ.
ಅತೃಪ್ತರ ನೆತ್ತಿ ಮೇಲೆ ಅನರ್ಹತೆ ತೂಗುಗತ್ತಿ. ಸ್ನೇಹಿತರ ದ್ವೇಷಾಗ್ನಿ ಬಗ್ಗೆ ಡಿಕೆಶಿ ಕಿಡಿ.
They are my Bombay friends.
ಬೆದರಿಸಿದ್ರು ಬಗ್ಗದ ಬಂಡಾಯ ಶಾಸಕರು. ವಿಪ್ ಅತೃಪ್ತ ಶಾಸಕರ ನೆತ್ತಿ ಮೇಲೆ ತೂಗ್ತಿರೋ ತೂಗುಗತ್ತಿ.
ಈ ಕತ್ತಿಯನ್ನು ನೋಡಿ ಅತೃಪ್ತರು ಅಕ್ಷರಶಃ ಬೆಚ್ಚಿ ಬಿದ್ದಿದ್ದಾರೆ.
or absent to the assembly ಅಂತ ಅವರು ಒಂದು ಕೊನೆಯಲ್ಲಿ.
Siddaramaiah ಈ ಅಸ್ತ್ರವನ್ನು ತಮ್ಮ ಮೇಲೆ ಪ್ರಯೋಗಿಸೇ ತೀರ್ತಾರೆ ಅಂತ ದಂಗಾಗಿ ಹೋಗಿದ್ದಾರೆ. ಇಷ್ಟು ದಿನ ದೋಸ್ತಿಗಳು ನಡೆಸಿದ ಮನವೊಲಿಸುವ ಯತ್ನಕ್ಕೆ ಅತೃಪ್ತರು don't care ಅಂದಿದ್ರು. ಮಂತ್ರಿ ಸ್ಥಾನದ ಆಸೆ ಆಮಿಷಗಳಿಗೂ ಬಗ್ಗಿರಲಿಲ್ಲ. ಹೀಗಾಗಿ ದೋಸ್ತಿ ಸರ್ಕಾರ ಸಂಕಷ್ಟಕ್ಕೆ ಸಿಲುಕಿತ್ತು. ಸದನದಲ್ಲಿ ವಿಶ್ವಾಸಮತ ಸಾಬೀತುಪಡಿಸಲಾಗದ ಎಚ್ಡಿಕೆ ತೀವ್ರ ಮುಖಭಂಗವನ್ನ ಎದುರಿಸಿದ್ರು. ಆದ್ರೆ ಎಷ್ಟೇ ದಿನಗಳನ್ನು ಮುಂದೂಡಿದ್ರೂ ಅತೃಪ್ತರು ಇನ್ನು ಬರಲ್ಲ ಅನ್ನೋದು ಅದ್ಯಾವಾಗ ಕನ್ಫರ್ಮ್ ಆಗೋಯ್ತೋ ಆಗ ಟಗರು ಸಿದ್ದರಾಮಯ್ಯ ಅಖಾಡಕ್ಕೆ ಎಂಟ್ರಿ ಕೊಟ್ಟಿದ್ರು. ವಿಪ್ ಅಸ್ತ್ರ ಝಳಪಿಸೋಕೆ ಮುಂದಾಗಿದ್ರು. ಆದ್ರೆ ಅತೃಪ್ತರ ಮೇಲೆ ವಿಪ್ ಜಾರಿಗೊಳಿಸುವಂತಿಲ್ಲ ಅಂತ ಸುಪ್ರೀಂ ಕೋರ್ಟ್ ತೀರ್ಪು ನೀಡಿತ್ತು. ಇದರಿಂದ ಸಿದ್ದರಾಮಯ್ಯ ವಿಪ್ ಅಸ್ತ್ರವನ್ನ ತಡೆ ಹಿಡಿದಿದ್ರು. ಅಷ್ಟೇ ಅಲ್ಲ, ವಿಪ್ ಬಗ್ಗೆ ಇತ್ಯರ್ಥ ಆಗೋವರೆಗೂ ವಿಶ್ವಾಸಮತ ಮುಂದೂಡಬೇಕು ಅಂತ ಹೇಳಿದ್ರು. ಹೀಗೆ ಜುಲೈ ಹದಿನೆಂಟರಂದು ಸದನದಲ್ಲಿ ವಿಪ್ ಬಗ್ಗೆ ಹೇಳಿಕೆ ನೀಡಿದ್ದ ಸಿದ್ದರಾಮಯ್ಯ ಆನಂತರ ಇದೇ ವಿಚಾರವಾಗಿ ಸುಪ್ರೀಂ ಕೋರ್ಟ್ ಮೆಟ್ಟಿಲೇರಿದ್ರು. ಆ ವಿಚಾರಣೆ ಜುಲೈ ಇಪ್ಪತ್ಮೂರರಂದು ನಡೆಯಬೇಕಿತ್ತು. ಆದ್ರೆ ಜುಲೈ ಇಪ್ಪತ್ಮೂರರಂದು ವಿಚಾರಣೆ ಕೈಗೆತ್ತಿಕೊಂಡಿದ್ದ ಸುಪ್ರೀಂ ಕೋರ್ಟ್ ಜುಲೈ ಇಪ್ಪತ್ನಾಲ್ಕಕ್ಕೆ ವಿಚಾರಣೆಯನ್ನ ಮುಂದೂಡಿತ್ತು. ಇತ್ತ ವಿಶ್ವಾಸಮತ ಯಾಚನೆಗೆ ಬಿಜೆಪಿ ನಾಯಕರು ಪಟ್ಟು ಹಿಡಿದಿದ್ರು. ಹೀಗಾಗಿ ಸಿದ್ದರಾಮಯ್ಯ ವಿಪ್ ಜಾರಿಗೊಳಿಸುವ ವಿಚಾರವಾಗಿ ಸೋಮವಾರವೇ ಸ್ಪೀಕರ್ ಗಮನಕ್ಕೆ ತಂದಿದ್ರು. ಆಗ ವಿಪ್ ವಿಚಾರವಾಗಿ ಸ್ಪೀಕರ್ ಹೇಳಿದ್ದೇನು ಗೊತ್ತಾ?
ಹತ್ತನೇ ಶೆಡ್ಯೂಲ್, ಟೆಂತ್ ಶೆಡ್ಯೂಲ್ನ ಅನ್ವಯ ಆಯಾ ಶಾಸಕಾಂಗ ಪಕ್ಷದ ನಾಯಕರುಗಳಿಗೆ ಶಾಸನಸಭೆಯ ಅಧಿವೇಶನ ಕಲಾಪಗಳು ನಡೆಯುವಾಗ ಅವರು ಹಾಜರಿರಬೇಕು ಅಂತ ಹೇಳಿ ಕಡ್ಡಾಯ ಮಾಡಿಸಿ ವಿಪ್ ಜಾರಿಗೊಳಿಸುವ ಅಧಿಕಾರ ನಮಗಿದೆ.
ಕೇಳಿದ್ರಲ್ಲ ಸ್ಪೀಕರ್ ರಮೇಶ್ ಕುಮಾರ್ ಅವರು ಹೇಳಿದ್ದನ್ನ. ಟೆಂತ್ ಶೆಡ್ಯೂಲ್ರ ಅಡಿಯಲ್ಲಿ ಶಾಸಕಾಂಗ ಪಕ್ಷದ ನಾಯಕರು ತಮ್ಮ ಶಾಸಕರಿಗೆ ವಿಪ್ ಜಾರಿಗೊಳಿಸುವ ಅಧಿಕಾರವಿದೆಯಂತೆ. ಆದ್ರೆ ವಿಪ್ ನೋಟಿಸ್ ಜಾರಿಗೊಳಿಸೋದು ಆಯಾ ಶಾಸಕಾಂಗ ಪಕ್ಷದ ನಾಯಕರಿಗೆ ಬಿಟ್ಟ ವಿಚಾರ. ನನ್ನ ಬಳಿ ದೂರು ಬಂದ್ರೆ ಕಾನೂನಾತ್ಮಕವಾಗಿ ಕ್ರಮ ಕೈಗೊಳ್ಳುತ್ತೇನೆ ಅಂತ ಸ್ಪೀಕರ್ ರಮೇಶ್ ಕುಮಾರ್ ಸ್ಪಷ್ಟಪಡಿಸಿದ್ರು.
ಪರಿಸ್ಥಿತಿ ಇವತ್ತು ಬಂದಿದೆ.
ಇದೇ ವಿಚಾರವನ್ನ ಮತ್ತೆ ಪುನರುಚ್ಚರಿಸಿದ ಡಿಕೆ ಶಿವಕುಮಾರ್, ಅತೃಪ್ತ ಶಾಸಕರೆಲ್ಲ ನನ್ನ ಮಿತ್ರರು, ಅವರಿಗೆ ಮಂತ್ರಿ ಹುದ್ದೆಯ ಆಮಿಷ ತೋರಿಸಿ ಬಿಜೆಪಿ ನಾಯಕರು ದಿಕ್ಕು ತಪ್ಪಿಸುತ್ತಿದ್ದಾರೆ ಅಂತ ಆರೋಪಿಸಿದ್ರು.
ಚೂರು ತಲೆ ಎತ್ಕೊಂಡು ಓಡಾಡಕ್ಕೆ ನಮ್ ಕೈಲಿ ಆಗ್ತಾ ಇಲ್ಲ, ನಾವು ರಾಜಕಾರಣಿಗಳಂತ ಹೇಳ್ಕೊಳಕ್ಕೆ ನಮ್ ಕೈಲಿ ಆಗ್ತಾ ಇಲ್ಲ ಅಂತ ಒಂದು ಪರಿಸ್ಥಿತಿ ಇವತ್ತು ಬಂದಿದೆ. ಈ ಟೆನ್ ಶೆಡ್ಯೂಲ್ ಈಗ ಸ್ಪೀಕರ್ ನೆನ್ನೆ ಏನೋ ಒಂದು ಹೇಳಿದ್ರು, ಅವ್ರೇನೋ ಒಂದು ರೂಲಿಂಗ್ ಕೊಟ್ರು ಸಿದ್ದರಾಮಯ್ಯನವರ ವಿಚಾರಧಾರೆಗೆ, ಅವ್ರೇನೋ ಒಂದು ರೂಲಿಂಗ್ ಕೊಟ್ರು, ತಾವು ತಮ್ಮ ಇದು ನಮ್ದೇನ್ ಚರ್ಚೆ ಏನಿಲ್ಲ. ಎಲ್ಲ ನನ್ನ ಫ್ರೆಂಡ್ಸ್ ನೋಡ್ತಾ ಇದ್ದಾರೆ. ಅವನು ಯಾರೋ ಒಬ್ಬ ಹೇಳ್ತಾನೆ ನನಗೆ ಡೆಪ್ಟಿ ಸಿ ಎಂ, ನನಗೆ ಇರಿಗೇಷನ್, ಮೇಜರ್ ಇರಿಗೇಷನ್, ಇನ್ನೊಬ್ಬಂಗೆ ಪವರ್ ಅಂತೆ, ಇನ್ನೊಬ್ಬಂಗೆ ಹೋಮ್ ಅಂತೆ. ನಾನು ಹೇಳ್ದೆ, ಲೇ ಎಲ್ಲೋ ಆಗ್ತಾವ್ರೆ ಕಣ ಟೊಪ್ಪಿ ನಿಮ್ಗೆ ಹದಿನೈದು ಜನಕ್ಕೂ, ಹದಿನೈದು ಜನಕ್ಕೆ ಸಮಾಧಿ ಮಾಡ್ತಾವ್ರೆ, ರಾಜಕೀಯದ ಸಮಾಧಿ.
ಟೆಂತ್ ಶೆಡ್ಯೂಲ್ ಏನು ಹೇಳುತ್ತೆ? ವಿಪ್ ಅಸ್ತ್ರ ಪ್ರಯೋಗಿಸಬಹುದಾ? ಅತೃಪ್ತ ಶಾಸಕರನ್ನು ಸದನಕ್ಕೆ ಹಾಜರಾಗುವಂತೆ ಒತ್ತಾಯ ಮಾಡುವಂತಿಲ್ಲ ಅಂತ ಹೇಳಿ ಸುಪ್ರೀಂ ಕೋರ್ಟ್ ತೀರ್ಪು ನೀಡಿದೆ. ಆದ್ರೆ ಟೆಂತ್ ಶೆಡ್ಯೂಲ್ ಬಗ್ಗೆ ಎಲ್ಲೂ ಉಲ್ಲೇಖ ಮಾಡಿಲ್ಲ ಅಂತ ಹೇಳಿ ಸಿದ್ದರಾಮಯ್ಯ ಹೇಳಿದ್ರು. ಸುಪ್ರೀಂ ಕೋರ್ಟ್ ಕೂಡ ಸಂವಿಧಾನಬದ್ಧವಾಗಿ ನೀಡಲಾಗಿರೋ ಅಧಿಕಾರವನ್ನ ನಿಷ್ಕ್ರಿಯಗೊಳಿಸೋಕೆ ಸಾಧ್ಯವಿಲ್ಲ ಅಂತ ಹೇಳಿದ್ರು.
Tenth schedule is in existence. Tenth schedule is not been amended by the parliament. It's not been amended, it is in existence. That is why speaker ಅವರು ನಿನ್ನೆ ನನ್ನ ಇದಕ್ಕೆ ಪಾಯಿಂಟ್ ಆಫ್ ಆರ್ಡರ್ಗೆ ಅವರು ರೂಲಿಂಗ್ ಕೊಟ್ಟಿರ್ತಕ್ಕಂಥದ್ದು, the leader of the legislature party of Congress has got every right to issue whip ಅಂತ ಹೇಳಿದ್ದಾರೆ. I already issued whip, it's a different thing, and I have got every right under the tenth schedule to issue the whip. ಅದನ್ನ ಯಾರು ಕಿತ್ಕೊಳ್ಳಕ್ಕಾಗೋದಿಲ್ಲ. ಅಟೆಂಡ್ ಆರ್ absent to the assembly ಅಂತ ಅವರು ಒಂದು ಕೊನೆಯಲ್ಲಿ ಅದಕ್ಕೆ ಹೇಳಿದ್ದಾರೆ.
ಮಂಗಳವಾರ ಸಿದ್ದರಾಮಯ್ಯ ಸದನದಲ್ಲಿ ಹೀಗೆ ಹೇಳಿದ್ದೇ ತಡ ಅತೃಪ್ತರ ಎದೆಯಲ್ಲಿ ನಡುಕ ಶುರುವಾಗಿತ್ತು. ಇತ್ತ ಬಿಜೆಪಿ ನಾಯಕರು ಕೂಡ ದಂಗಾಗಿ ಹೋಗಿದ್ರು.
ಆದರೆ
ಇಷ್ಟಕ್ಕೆ ನಿಲ್ಲದ ಸಿದ್ದರಾಮಯ್ಯ ಪಕ್ಷ ವಿರೋಧಿ ಚಟುವಟಿಕೆಗಳಲ್ಲಿ ತೊಡಗಿರೋ ತಮ್ಮ ಶಾಸಕರನ್ನು ಅನರ್ಹಗೊಳಿಸೋಕೆ ವಿಪ್ ಜಾರಿಗೊಳಿಸುವ ಅವಶ್ಯಕತೆಯೇ ಇಲ್ಲ, ಶೆಡ್ಯೂಲ್ ಟೆನ್ ರಲ್ಲಿ ಶಾಸಕರನ್ನು ಅನರ್ಹಗೊಳಿಸೋಕೆ ಎರಡು ಆಪ್ಷನ್ ಇವೆ ಅಂದ್ರು.
ಅವತ್ತಿನಿಂದಲೇ ಮನಸ್ಸಿನಲ್ಲಿ ಇಟ್ಕೊಂಡು ಪ್ರಯತ್ನ ಮಾಡಿದ್ರಿ. ಗೆದ್ದಿದ್ರು ಎರಡ್ ಸಾವಿರದ ಎಂಟರಲ್ಲಿ ಪರವಾಗಿರ್ಲಿಲ್ಲ. ಈಗ ನೀವು ಒಬ್ಬರೇ ಒಬ್ರು ಇಂಡಿಪೆಂಡೆಂಟ್, ನೀವು ಯಾವ ಆಧಾರದ ಮೇಲೆ ಮುಖ್ಯಮಂತ್ರಿ ಆಗಿ ಉಳಿತೀನಿ ಅಂತ ಹೋದ್ರಿ?
ಆ ಎರಡು ಆಪ್ಷನ್ ಏನು ಅನ್ನೋದನ್ನ ಸಿದ್ದರಾಮಯ್ಯನವರೇ ಹೇಳ್ತಾರೆ ನೋಡಿ.
ಎರಡು ಕ್ಲಾಸ್ಗಳಿದಾವೆ. ಒಂದರಲ್ಲಿ ಏನು ಹೇಳ್ತದೆ, ವಿಪ್ಪೂ ಕೊಡಬೇಕಾಗಿಲ್ಲ, ರಾಜೀನಾಮೆನೂ ಕೊಡಬೇಕಾಗಿಲ್ಲ. By their conduct, by their conduct, he or she, by his conduct or her conduct, ಅದ್ರ ಮೇಲೆ ಡಿಸ್ಕ್ವಾಲಿಫಿಕೇಶನ್ ಆಗ್ತದೆ. Number one. Number two, two A B ನಲ್ಲಿ ಏನ್ ಹೇಳ್ತದೆ ಅಂತಂದ್ರೆ, vote contrary to the direction issued by the party or the authority, then also disqualification applies. ಗೆದ್ದಿದ್ರು ಎರಡ್ ಸಾವಿರದ ಎಂಟರಲ್ಲಿ ಪರವಾಗಿರ್ಲಿಲ್ಲ.
ಕೇಳಿದ್ರಲ್ಲ ಸಿದ್ದರಾಮಯ್ಯ ಹೇಳಿದ್ದನ್ನ, ಶಾಸಕರು ಪಕ್ಷ ವಿರೋಧಿ ಚಟುವಟಿಕೆಗಳಲ್ಲಿ ತೊಡಗಿರೋದು ಸಾಬೀತಾದ್ರೆ ಅಂಥವರನ್ನು ಅನರ್ಹಗೊಳಿಸಬಹುದಂತೆ, ಮತ್ತೊಂದೆಡೆ ವಿಪ್ ಉಲ್ಲಂಘಿಸಿದ್ರೂ ಅನರ್ಹಗೊಳಿಸಬಹುದು ಅಂತ ಸಿದ್ದರಾಮಯ್ಯ ಹೇಳಿದ್ದಾರೆ.
ಈಗ ಕ್ಲಿಯರ್ಲಿ ಇಂಡಿಕೇಟ್ ನೀವು ಡಿಫೆಕ್ಷನ್ ಮಾಡ್ಲಿಕ್ಕೆ.
ಹೀಗಾಗಿ ಅತೃಪ್ತ ಶಾಸಕರ ಸ್ಥಿತಿ ಅತ್ತ ದರಿ ಇತ್ತ ಪುಲಿ ಎಂಬಂತಾಗಿದೆ.
ವಿಪ್ ಉಲ್ಲಂಘಿಸಿದ ಹದಿನೈದು ಅತೃಪ್ತ ಶಾಸಕರನ್ನ ದೋಸ್ತಿ ಪಕ್ಷಗಳು ಅನರ್ಹಗೊಳಿಸ್ತಾವ? ಅನರ್ಹಗೊಂಡ್ರೆ ಅವರಿಗೆ ಎದುರಾಗುತ್ತಾ ತ್ರಿಶಂಕು ಸ್ಥಿತಿ. ಸದ್ಯ ಅತೃಪ್ತ ಶಾಸಕರ ಮುಂದಿರುವಂತ ಆಪ್ಷನ್ಸ್ ಏನು? ಇಲ್ಲಿದೆ ನೋಡಿ ಕಂಪ್ಲೀಟ್ ರಿಪೋರ್ಟ್.
ನಾನು ಅವ್ರ ಬಗ್ಗೆ ಬಹಳ ಗೌರವ ಇದೆ.
ಎಲ್ಲ ಈ ಶಿಕ್ಷೆ ಆಗ್ಲೇಬೇಕು. ಯಾಕೆ ಗೊತ್ತಾ?
ಇನ್ನೊಬ್ಬ ಎರಡನೇ ಬಾರಿ ಟೋಪಿ ಹಾಕಿರೋದು ಈಗ.
ನೀವೆಲ್ಲ ಗಿಣಿಗಳಂತ ತಂದು ಅವೆಲ್ಲ ಹದ್ದುಗಳು ಕುಗ್ತಾ ಇದೆ, ಕುಕ್ಕಿಸ್ಕೊಂಡ್ರು, ಅವ್ರಿಗೂ ಆಗಿದೆ.
ಇಪ್ಪತ್ಮೂರು ದಿನಗಳ ಹಗ್ಗ ಜಗ್ಗಾಟದ ನಂತರ ಕೊನೆಗೂ ದೋಸ್ತಿ ಸರ್ಕಾರ ಪತನಗೊಂಡಿದೆ. ಇದರಿಂದ ಬಿಎಸ್ವೈ ಗೆಲುವಿನ ಕೇಕೆ ಹಾಕಿದ್ರೆ ದೋಸ್ತಿ ನಾಯಕರು ಕುಗ್ಗಿ ಕಂಗಾಲಾಗಿ ಹೋಗಿದ್ದಾರೆ. ಹದಿನಾಲ್ಕು ತಿಂಗಳಲ್ಲೇ ಸರ್ಕಾರ ಪತನ ಆಗಿದ್ದಕ್ಕೆ ಕಾರಣವಾಗಿರುವ ಹದಿನೈದು ಅತೃಪ್ತ ಶಾಸಕರ ವಿರುದ್ಧ ಕೊತ ಕೊತ ಅಂತ ಕುದಿಯುತ್ತಿದ್ದಾರೆ. ಹಾಗಾದ್ರೆ ದೋಸ್ತಿ ಸರ್ಕಾರದ ಪತನಕ್ಕೆ ಕಾರಣರಾದ ಅತೃಪ್ತ ಶಾಸಕರನ್ನು ಅನರ್ಹಗೊಳಿಸ್ತಾರಾ ದೋಸ್ತಿ ನಾಯಕರು? ಈ ಬಗ್ಗೆ ಸಿದ್ದರಾಮಯ್ಯ ಏನು ಕ್ರಮ ತಗೊಂತಾರೆ ಅನ್ನೋದನ್ನ ಸಿದ್ದರಾಮಯ್ಯನವರೇ ಹೇಳ್ತಾರೆ ಕೇಳಿ.
ಯಾರ್ಯಾರು ನಮ್ಮ ಪಕ್ಷ ಬಿಟ್ಟು ದ್ರೋಹ ಮಾಡಿ ಹೋಗಿದ್ದಾರೆ, ಜಗತ್ತೇ ಪ್ರಳಯ ಆದ್ರೂ ಕೂಡ ಅವ್ರನ್ನ ವಾಪಸ್ ತಗೊಳ್ಳಲ್ಲ.
ಶಬಾಷ್ ಶಬಾಷ್.
ಯಾವ ಕಾರಣಕ್ಕೂ ತಗೊಳ್ಳಲ್ಲ.
ಕೇಳಿದ್ರಲ್ಲ ಸಿದ್ದರಾಮಯ್ಯ ಹೇಳಿದ್ದನ್ನ, ಕಾಂಗ್ರೆಸ್ ಪಕ್ಷಕ್ಕೆ ದ್ರೋಹ ಮಾಡಿ ಹೋಗಿರೋರನ್ನ ಇಡೀ ಜಗತ್ತೇ ಪ್ರಳಯ ಆದ್ರೂ ವಾಪಸ್ ತಗೊಳ್ಳೋ ಪ್ರಶ್ನೆಯೇ ಇಲ್ಲ ಅಂತಿದ್ದಾರೆ. ಅಷ್ಟೇ ಅಲ್ಲ, ಅತೃಪ್ತ ಶಾಸಕರಿಗೆ ತ್ರಿಶಂಕು ಸ್ವರ್ಗವೇ ಸಿಗೋದು ಅಂತ ಹೇಳಿ ತಮ್ಮ ಆಕ್ರೋಶ ಹೊರಹಾಕಿದ್ದಾರೆ.
ಇವರಿಗೆ ಪಾಪ ತ್ರಿಶಂಕು ಸ್ವರ್ಗ, ತ್ರಿಶಂಕು ಸ್ಥಿತಿನೇ, ತ್ರಿಶಂಕು ಸ್ವರ್ಗನೇ ನಿರ್ಮಾಣ ಆಗದು. ನಾವಂತೂ ಸೇರ್ಸಲ್ಲ. I making it very very clear.
ಹೀಗೆ ಸಿದ್ದರಾಮಯ್ಯ ಹೇಳಿದ ಬೆನ್ನಲ್ಲೇ ಎಚ್ ಡಿ ಕೆ ಕೂಡ ತಮ್ಮ ಪಕ್ಷದ ಮೂರು ಅತೃಪ್ತ ಶಾಸಕರನ್ನು ಕೂಡ ವಾಪಸ್ ಕರೆದುಕೊಳ್ಳೋ ಪ್ರಶ್ನೆಯೇ ಇಲ್ಲ ಅಂತ ಹೇಳಿದ್ದಾರೆ.
ನೀವು ಕರ್ಕೋತೀರಾ?
ಇಲ್ಲ ಅಧ್ಯಕ್ಷರೇ, ನಮ್ಮ ಪಕ್ಷದಲ್ಲಂತೂ ಇಲ್ಲ, ತೀರ್ಮಾನ ಮಾಡಿದ್ದೇನೆ.
ನೀವು ಹೇಳ್ರಿ, ಮತ್ತೆ ಗಟ್ಟಿಯಾಗಿ ಹೇಳ್ರಿ.
ನಮ್ಮ ಪಕ್ಷದಿಂದ ಹೋಗಿರ್ತಕ್ಕಂಥ ಮೂರು ಜನಗಳನ್ನು ತಗೊಳ್ಳೋ ಪ್ರಶ್ನೆ ಇಲ್ಲ.
ನಾವು ಕೂಡ.
ಅದೇನೇ ಇರಲಿ, ಹದಿನೈದು ಶಾಸಕರ ರಾಜೀನಾಮೆಯಿಂದಾಗಿ ದೋಸ್ತಿ ಸರ್ಕಾರ ಕೊನೆಗೂ ಪತನವಾಗಿದೆ. ಹೀಗಾಗಿ ಈ ಎಲ್ಲ ಶಾಸಕರನ್ನು ಅನರ್ಹಗೊಳಿಸುವಂತೆ ಸ್ಪೀಕರ್ಗೆ ದೂರು ನೀಡುವುದಾಗಿ ಸಿದ್ದರಾಮಯ್ಯ ಹೇಳಿದ್ದಾರೆ. ಹೀಗಾಗಿ ಅತೃಪ್ತ ಶಾಸಕರ ರಾಜಕೀಯ ಭವಿಷ್ಯ ಅಡಕತ್ತರಿಗೆ ಸಿಲುಕಲಿದೆ. ಈ ರಾಜಕೀಯ ಹೈಡ್ರಾಮಾ ಮತ್ಯಾವ ತಿರುವು ಪಡೆದುಕೊಳ್ಳುತ್ತೋ ಕಾದು ನೋಡಬೇಕಿದೆ.
ನೋಡಿದ್ರಲ್ಲ, ಹದಿನೈದು ಅತೃಪ್ತ ಶಾಸಕರು ಸರ್ಕಾರದ ಪತನಕ್ಕೆ ಅದ್ ಹೇಗೆ ಕಾರಣವಾದ್ರು ಅನ್ನೋದನ್ನ. ಒಂದೊಮ್ಮೆ ಈ ಎಲ್ಲಾ ಶಾಸಕರು ಅನರ್ಹಗೊಂಡ್ರೆ ಇವರ ರಾಜಕೀಯ ಭವಿಷ್ಯ ಅತಂತ್ರವಾಗೋದು ಗ್ಯಾರಂಟಿ. ಇದೇ ಈ ಹೊತ್ತಿನ ವಿಶೇಷ. ನೋಡ್ತಾರಿ news eighteen Kannada. ಜಾಲ ನಮ್ಮದು, ಬಲ ನಿಮ್ಮದು.